ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸಂತ ಶಿಶುನಾಳ ಶರೀಫರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ, ಇವತ್ತು ನಾನು ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರದ ಉಪಚುನಾವಣೆಯ ಪ್ರಯುಕ್ತ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಬೇಕು ಅಂತ ಬಯಸಿ ಆಕಾಂಕ್ಷಿಯಾಗಿ ಒಂದು 8-10 ದಿವಸದಿಂದ ತಾಲೂಕಿನಾದ್ಯಂತ ಸಂಚಾರ ಮಾಡ್ತಾಯಿದ್ದೇನೆ. ಎಲ್ಲ ಕಡೆ ಮೊದಲನೇದಾಗಿ ಇಲ್ಲಿ ಆಕಾಂಕ್ಷಿಯಾಗಲು ಬಯಸಿರ್ತಕ್ಕಂಥದ್ದು ತಾಲೂಕಿನ ಜನತೆ ಹಾಗೂ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು, ಹಲವಾರು ಎಲ್ಲ ಸಮಾಜದ ರೈತ ಮುಖಂಡರಿಂದ ಹಿಡಿದು ನಮ್ಮ ಪಕ್ಷದ ಮುಖಂಡರಿಂದ ಹಾಗೂ ಕಾರ್ಯಕರ್ತ ಬಂಧುಗಳು ಭಾಳಷ್ಟು ಕರೆಯನ್ನು ಮಾಡಿ, ಅಭಿಮಾನಿಗಳು ಕೂಡ ಕರೆ ಮಾಡಿ ನೀವು ನಮ್ಮ ತಾಲೂಕಿಗೆ ಬರಬೇಕು, ನೀವು ಬಂದರೆ ನಾವೆಲ್ಲ ನಿಮ್ಮ ಪರ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ವರಿಷ್ಠರ ಗಮನಕ್ಕೆ ತಂದು ಈಗಾಗಲೇ ಎಲ್ಲ ವರಿಷ್ಠರನ್ನ ಭೇಟಿಯಾಗಿದ್ದೇನೆ. ಈ ರಾಜ್ಯದ ಅಧ್ಯಕ್ಷರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರು ಗಮನಕ್ಕೂ ತಂದಿದ್ದೇನೆ. ಅದರ ಜೊತೆಗೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನಮ್ಮ ಸಿದ್ದರಾಮಯ್ಯನವರಿಗೂ ಕೂಡ, ಸಾಹೇಬರಿಗೂ ಕೂಡ ನಾನು ಇಲ್ಲಿ ಹೋಗಿ ಶಿಗ್ಗಾಂವ್ ಸವಣೂರಿನಲ್ಲಿ ನಾನು ಕೆಲಸ ಮಾಡ್ತೇನೆ, ನೀವು ಆಶೀರ್ವಾದ ಮಾಡಬೇಕು, ನನ್ನ ಗೆಲ್ತೀನಿ ಅಂತಕ್ಕಂಥದ್ದು ತಾವು ಕಂಡು ಬಂದರೆ ನನಗೆ ಟಿಕೆಟನ್ನು ಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೇನೆ. ಅದಕ್ಕೆ ಅವರು ನಾನು ಹೋಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಬಂದಿದ್ದೇನೆ. ಹಾಗಾಗಿ ಎಲ್ಲ ಕಡೆ ಹೋದಾಗ ಉತ್ತಮ ಒಂದು ಪ್ರತಿಕ್ರಿಯೆ ಸಾರ್ವಜನಿಕರಿಂದ, ಮತದಾರರ ಬಂಧುಗಳಿಂದ ಹಾಗೂ ಅಭಿಮಾನಿಗಳಿಂದ, ಮುಖಂಡರುಗಳಿಂದ ಕಾಣ್ತಾ ಇದೆ. ನೀವೇ ಇಲ್ಲಿ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಬಯಕೆ ತಾಲೂಕಿನ ಸುಮಾರು ಜನರದ್ದು ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ನಾನು ಕೂಡ ಇಲ್ಲಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಯನ್ನು R SHANKAR ಬರೋಕ್ಕೆ ಮುಂಚೆ RANEBENNUR ಹೇಗಿತ್ತು, ಈಗ ಅಭಿವೃದ್ಧಿ ಹೇಗೆ ಆಗಿದೆ. ಕೆಲವು ಇದ್ದದ್ದು ನಾನು 16 ವರ್ಷ ಶಾಸಕನಾಗಿರಲಿಲ್ಲ, 16 ವರ್ಷ ಮಂತ್ರಿಯಾಗಿರಲಿಲ್ಲ. ಇದ್ದಂಥ ಕೆಲವೇ ದಿನಗಳಲ್ಲಿ ಭಾಳ ಪ್ರಾಮಾಣಿಕವಾಗಿ ಗುಡಿ ಗೋಪುರಗಳಿಂದ ಹಿಡಿದು ರಸ್ತೆಗಳಿಂದ ಹಿಡಿದು ಮುಖ್ಯ ಮುಖ್ಯ ರಸ್ತೆ ಹಾಗೂ APMC ಮಾರುಕಟ್ಟೆಯಿಂದ ಹಿಡಿದು ಎಲ್ಲವನ್ನು ಸಹಸ್ರಾರು ಕೋಟಿಯನ್ನು ನಾನು ತಂದು ಭಾಳ ಉತ್ತಮ ಗುಣಮಟ್ಟದ ಕೆಲಸ ಕಾರ್ಯಗಳನ್ನ ಮಾಡಿದ್ದೀನಿ. ಇದನ್ನೆಲ್ಲ ಪಕ್ಕದಲ್ಲಿ ಇರ್ತಕ್ಕಂಥ 40-50 ಕಿಲೋಮೀಟ್ರ್ ದೂರದಲ್ಲಿ ಅಂತರದ ಬಂಕಾಪುರ 35-40 ಕಿಲೋಮೀಟ್ರ್, ಶಿಗ್ಗಾಂವ್ SAVANAUR ಎಲ್ಲ 40-50 ಕಿಲೋಮೀಟ್ರ್ ಇರ್ತಕ್ಕಂಥ ಈ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಅಲ್ಲಿನ ಜನತೆ ನನಗೆ ನನ್ನ ಕೆಲಸ ಕಾರ್ಯಗಳನ್ನ ತಿಳ್ಕೊಂಡಿದ್ದಾರೆ. ಆಮೇಲೆ ಪಕ್ಷೇತರವಾಗಿ ಗೆದ್ದಿರ್ತಕ್ಕಂಥದ್ದು ದಾಖಲೆ ಕೂಡ ನೋಡಿದ್ದಾರೆ. 3 ಬಾರಿ ಕೂಡ ನಾನು ಭಾಳ ಹೆಚ್ಚು ಕೇವಲ 1.5 ವರ್ಷಗಳಲ್ಲಿ 48,000ಕ್ಕೂ ಹೆಚ್ಚು ಮತಗಳನ್ನು ತಗೊಂಡಿದ್ದೆ. ತದನಂತರ 64,000 ಮತಗಳನ್ನ ತಗೊಂಡು ನಾನು ಗೆದ್ದಿದ್ದೆ. ಈ ಬಾರಿಯೂ ಕೂಡ ಇಡೀ ರಾಜ್ಯದಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಸುಮಾರು 38,000 ಇಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅತ್ಯಂತ ಮತಗಳನ್ನ ನಾನು ಪಕ್ಷೇತರವಾಗಿ ತಗೊಂಡಿರ್ತಕ್ಕಂಥದ್ದು ಎಲ್ಲ ಗಮನಿಸಿದ್ದಾರೆ. ಮತ್ತು ಇಲ್ಲೇನು ಚುನಾವಣೆ ಬಂತು, ನಮ್ಮ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎದುರಾಯಿತು. ಆಗ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಆನಂದ್ ಸ್ವಾಮಿ ಗಡ್ಡದೇವರ ಮಠರವನ್ನು ಗೆಲ್ಲಿಸಲಿಕ್ಕೆ ನಾನು ಪಕ್ಷಕ್ಕೆ ಸೇರ್ಪಡೆಗೊಂಡು ಭಾಳಷ್ಟು ಪ್ರಯತ್ನಪಟ್ಟು ಯಾವಾಗಲೂ 20-25 ಸಾವಿರ ಅಂತರ ಇರ್ತಾಯಿತ್ತು ನಮ್ಮ RANEBENNUR. ಅದನ್ನು ಕೇವಲ 6,500 ಮತಗಳಿಗೆ ನಾವು ಗೆಲ್ಲಬೇಕು, 15-20 ಸಾವಿರ ಹೆಚ್ಚಿನ ಮತಗಳನ್ನು ಕೊಡಿಸ್ಲಿಕ್ಕೆ ನಾವೆಲ್ಲ ಭಾಳ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ ನಾನು ಶಾಸಕರು. ಆದರೆ ಕೆಲವೇ ಯಾಕೆ ನೋಡಿದ್ರಿ, 1,80,000 90,000 ಮೇಲೆ ಹೋದ ಸರಿ ಕಳೆದ ಬಾರಿ ಎಲ್ಲ ಚುನಾವಣೆಯಲ್ಲಿ ನಮ್ಮ ಪಕ್ಷ ಹಿನ್ನಡೆ ಇರ್ತಾಯಿತ್ತು. ಈ ಸರಿ ಭಾಳ ಅಂತರದಿಂದ ಗೆಲ್ಲಂಥ ಹಂತಕ್ಕೆ ಬಂದು ಭಾಳ ಕಡಿಮೆ ಅಂತರದಿಂದ ನಮ್ಮ ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು ನಾವೆಲ್ಲ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಎಲ್ಲರ ಒಂದು ಶ್ರಮದಿಂದ ಭಾಳ ಕಡಿಮೆ ಅಂತರದಿಂದ ಅವರು ಸೋತಿದ್ದಾರೆ. ಮುಂದಿನ ದಿನ ಅವರು ಗೆಲ್ತಕ್ಕಂಥದ್ದು ಆಗುತ್ತೆ ಅಂತಕ್ಕಂಥ ಮಾತು ಹೇಳ್ತಾ, ಈಗ ನಾನಂತೂ ಜನಗಳ ಅಪೇಕ್ಷೆ ಮೇರೆಗೆ ನಾನು ಶಿಗ್ಗಾಂವ್ ಸವಣೂರಿಗೆ ಹೋಗಿ ಕೆಲಸ ಮಾಡ್ತಾಯಿದ್ದೇನೆ. ಹಾಗಾಗಿ ಇವತ್ತು ಎಲ್ಲ ಕಡೆ ಒಂದು ಇಬ್ಬರು ಮೂವರು ಮಾಧ್ಯಮ ಮಿತ್ರರು ಬಂದರು, ಎಲ್ಲರಿಗೂ ನಾನು ಬೈಟ್ ಕೊಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನೇ ಇವತ್ತು ಬರ್ತೇನೆ, ಎಲ್ಲರನ್ನೂ ಭೇಟಿ ಆಗ್ತೇನೆ. ನಮ್ಮ ಮಾಧ್ಯಮ ಮಿತ್ರರನ್ನು ಕೂಡಿ ಇವತ್ತು ನಾನು ಪ್ರೆಸ್ ಮೀಟ್ ಮಾಡಿ ನನ್ನ ಉದ್ದೇಶವನ್ನು ತಿಳಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಬಂದಿದ್ದೇನೆ. ಪಕ್ಷ ಯಾರಿಗೆ ಕೊಡಲಿ, ಆದರೆ ಗೆಲ್ತಕ್ಕಂಥ ಅಭ್ಯರ್ಥಿಗೆ ಕೊಡಲಿ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಮತ್ತು ಅಲ್ಲಿ ಸ್ಥಳೀಯವಾಗಿ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟು ಎಲ್ಲ ತಗೊಂಡು ಈ ವರಿಷ್ಠರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಯಾರು ಗೆಲ್ತಾರೆ ಅಂತಕ್ಕಂಥದ್ದನ್ನ ಅರ್ಥಕೊಂಡು, ಯಾಕಂದರೆ ಈ ಬಾರಿ ಉಪಚುನಾವಣೆ 3 ಕಡೆ ನಮ್ಮ ಚುನಾವಣೆ ಎದುರಾಗಿದ್ದಾವೆ. ಮತ್ತು ಒಂದು ಕಡೆ MLC ಚುನಾವಣೆ ಆಗಿದೆ, 3 MLA 1 MLC. ಈ 4 ಚುನಾವಣೆಗಳು ನಾವು ಗೆಲ್ಲಬೇಕಾಗಿದೆ. ಹಾಗಾಗಿ ಉತ್ತಮ ಅಭ್ಯರ್ಥಿಯನ್ನು ನಮ್ಮ ಶಿಗ್ಗಾಂವಿ SAVANAUR ಕ್ಷೇತ್ರಕ್ಕೆ ಪಕ್ಷ ನೀಡಬೇಕು. ಮತ್ತು ನನ್ನನ್ನು ಪರಿಗಣಿಸಿದ್ರೆ ತಿಳ್ಕೊಂಡು ನಾವು R SHANKAR ಗೆಲ್ತಾರೆ ಅನ್ನೋದನ್ನು ತಮ್ಮ ಗಮನಕ್ಕೆ ಬಂದರೆ ಖಂಡಿತ ನನಗೆ ಟಿಕೆಟನ್ನು ಕೊಡಿ, ನಾನು ಆರಿಸಿ ಬರ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಶುಭಾಶಯ ಹೇಳ್ತೇನೆ. ನಮಸ್ಕಾರ. ಈಗ ಇದು ರಾಜಕೀಯ ಹಿಂಗೆ ಇರ್ತದೆ ಅಂತ ಯಾರೂ ಇಲ್ಲ. ಎಲ್ಲ ಇದು ಏನೋ ಕಾಲ ನಿರ್ಣಯ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿದ್ದೀನಿ. ಇವಾಗ ಯಾವ್ದು ಬೇಕಾದ್ರೂ ವ್ಯಾಖ್ಯಾನ ಹೆಂಗೆ ಬೇಕಾದರೂ ಮಾಡ್ಬೋದು. ನನ್ನ ಉದ್ದೇಶ ಇರೋದು ಒಂದೇ, ನಾನು ಜನಸೇವೆ ಮಾಡಬೇಕು. ಮತ್ತು ಅಲ್ಲಿ ಜನ ಅಪೇಕ್ಷೆ ಪಟ್ಟು ನಾನು ಕರೆದಿರೋದು ನಾನು ಹೋಗಿದ್ದೀನಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ಇವಾಗ ಯಾರ ಬಗ್ಗೆ ನಾನು ಬೇರೆಯವ್ರ ಬಗ್ಗೆ, ಟಿಕೆಟ್ ಕೇಳೋರ ಬಗ್ಗೆ, ಇನ್ನೊಬ್ಬರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಮಾತ್ರ ಹಂಚ್ಕೊತಾ ಇದ್ದೀನಿ. ನಾನು ಕೇಳ್ತಾ ಇದ್ದೀನಿ. ಇದು ರಾಜಕೀಯ ಹಿಂಗೆ ಇರ್ತದೆ ಅಂತ ಯಾರೂ ಇಲ್ಲ. ಎಲ್ಲ ಇದು ಏನೋ ಕಾಲ ನಿರ್ಣಯ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿದ್ದೀನಿ. ಇವಾಗ ಯಾವ್ದು ಬೇಕಾದ್ರೂ ವ್ಯಾಖ್ಯಾನ ಹೆಂಗೆ ಬೇಕಾದರೂ ಮಾಡ್ಬೋದು. ನನ್ನ ಉದ್ದೇಶ ಇರೋದು ಒಂದೇ, ನಾನು ಜನಸೇವೆ ಮಾಡಬೇಕು. ಮತ್ತು ಅಲ್ಲಿ ಜನ ಅಪೇಕ್ಷೆ ಪಟ್ಟು ನಾನು ಕರೆದಿರೋದು ನಾನು ಹೋಗಿದ್ದೀನಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ಇವಾಗ ಯಾರ ಬಗ್ಗೆ ನಾನು ಬೇರೆಯವ್ರ ಬಗ್ಗೆ, ಟಿಕೆಟ್ ಕೇಳೋರ ಬಗ್ಗೆ, ಇನ್ನೊಬ್ಬರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಮಾತ್ರ ಹಂಚ್ಕೊತಾ ಇದ್ದೀನಿ. ನಾನು ಕೇಳ್ತಾ ಇದ್ದೀನಿ.